ಕರಗುತ್ತಿದೆ ದಾಸರಗುಡ್ಡ, ಕಡಿವಾಣ ಹಾಕುವವರು ಯಾರು? ತುಮಕೂರು ಜಿಲ್ಲೆಯಲ್ಲಿ ಅತಿ ದೊಡ್ಡ ಅರಣ್ಯ ಪ್ರದೇಶ ಹೊಂದಿರುವ ಪ್ರದೇಶದ ಬುಕ್ಕಾಪಟ್ಟಣ ಮುನ್ನಾಜಂಗಲಿ ಈ ಪ್ರದೇಶದಲ್ಲಿ ಕಾಡು ಹಂದಿ, ಚಿಪ್ಪು ಹಂದಿ, ಮುಳ್ಳು ಹಂದಿ, ಚುಕ್ಕಿ ಜಿಂಕೆ, ಜಿಂಕಾರ, ಕೊಂಡುಕುರಿ, ಕೃಷ್ಣಮೃಗ, ಚಿರತೆ, ಕರಡಿ ಸೇರಿದಂತೆ ಹಲವಾರು ರೀತಿಯ ವನ್ಯಮೃಗಗಳು ವಾಸ ಮಾಡುವ ತಾಣವಾಗಿದೆ. ಅಷ್ಟೇ ಅಲ್ಲದೆ ಶಿರಾ ತಾಲೂಕು ಅತಿ ಹೆಚ್ಚಿನ ಪಶುಸಂಗೋಪನೆ ಹಾಗೂ ಕುರಿ ಸಾಗಾಣಿಕೆಯ ಕೇಂದ್ರ ಬಿಂದುವಾಗಿದ್ದು, ಬೆಟ್ಟಗುಡ್ಡಗಳಲ್ಲಿ, ಕಾಡು ಮೇಡುಗಳಲ್ಲಿ ರೈತರು, ಕುರಿಗಾಹಿಗಳು ತಮ್ಮ ಜಾನುವಾರುಗಳಿಗೆ ಮೇವನ್ನ ಹುಡುಕಿಕೊಂಡು ಪ್ರತಿದಿನ ಅಲೆಯುತ್ತಾರೆ. ಇದನ್ನ ಮನಗಂಡ ಸರ್ಕಾರ ಶಿರಾ ತಾಲೂಕಿನಲ್ಲಿ ಅತಿ ಹೆಚ್ಚಿನ ಗೋಮಾಳ ಪ್ರದೇಶಗಳನ್ನ ಗುರುತಿಸಿ ಪಶುಸಂಗೋಪನೆಗೆ ಹಾಗೂ ಕುರಿಗಾಹಿಗಳಿಗೆ ಅಭಿವೃದ್ಧಿಗಾಗಿ ಕೆಲವು ಅನುಕೂಲಗಳನ್ನ ಮಾಡಿಕೊಟ್ಟಿದೆ. ಆದರೆ ಪಟಭದ್ರ ಹಿತಾಸಕ್ತಿಗಳು, ಜನಪ್ರತಿನಿಧಿಗಳ ಹಿಂದೆ ಅಲೆಯುವ ಪುಡಾರಿಗಳು ಇಡೀ ಗುಡ್ಡವನ್ನ ನೆಲಸಮ ಮಾಡುವ ಮೂಲಕ ಕುರಿಗಾಹಿಗಳಿಗೆ, ಪಶುಪಾಲನೆಗೆ ತೊಂದರೆ ಉಂಟು ಮಾಡುತ್ತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಾರೆ. ಇಂತಹ ಒಂದು ಘಟನೆ ಕಂಡುಬಂದಿರುವುದು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ರಾಮಲಿಂಗಪುರ ಕೆರೆಯ ಬದಿಯಲ್ಲಿರುವ ದಾಸರಗುಡ್ಡ ಎಂಬಲ್ಲಿ. ಈ ಗುಡ್ಡವು ಕ್ರಮೇಣವಾಗಿ ಮಣ್ಣು ಗಣಿಗಾರಿಕೆ, ಅಕ್ರಮ ಒತ್ತುವರಿ ಇನ್ನಿತರ ಕಾರಣಗಳಿಂದಾಗಿ ಬರಿದಾಗುತ್ತಿದ್ದು, ಮಳೆಗಾಲದಲ್ಲಿ ಮೈತುಂಬಿ ಹಸಿರನ್ನ ಒದ್ದುತ್ತಿದ್ದ ಗುಡ್ಡ ಇಂದು ಬೋಳು ಬೋಳಾಗಿ ಮರಗಳನ್ನೆಲ್ಲ ಕಳೆದುಕೊಂಡು ಘೋರ ರೀತಿಯಲ್ಲಿ ಕಾಣುತ್ತಿದೆ. ಪ್ರಕೃತಿ ಎಂಬ ಮಡಿಲು ನಮ್ಮೆಲ್ಲರನ್ನ ಹೊತ್ತು ಸಲಹುತ್ತಿದೆ. ಮಡಿಲು ಬರಿದಾಗುತ್ತಾ ಹೋದರೆ ನಾವು ಮಡಿಯುತ್ತೇವೆ ಎಂಬ ಅರಿವು ನಮ್ಮೆಲ್ಲರಲ್ಲಿಯೂ ಕೂಡ ಬರಲೇಬೇಕು. ಪ್ರಕೃತಿ ಹಾಗೂ ಪ್ರಾಕೃತಿಕ ಸಂಪನ್ಮೂಲಗಳನ್ನ ರಕ್ಷಿಸುವ ಯಥಾಸ್ಥಿತಿಯಲ್ಲಿ ಮುಂದಿನ ಪೀಳಿಗೆಗೂ ಒಳ್ಳೆಯ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನ ಹೆಗಲ ಮೇಲಿದೆ. ಪ್ರಕೃತಿಯನ್ನ ಬಳಸಿಕೊಳ್ಳುವ ಹಕ್ಕು ಮನುಷ್ಯನಿಗಿದೆ, ಆದರೂ ಅದನ್ನ ನಾಶಪಡಿಸುವ, ವಿರೂಪಗೊಳಿಸುವ ಹಕ್ಕು ಯಾರಿಗೂ ಇಲ್ಲ. ರಾಮಲಿಂಗಪುರ, ಕರೇಮಾದೇನಹಳ್ಳಿ, ಚಿನ್ನಯ್ಯನಪಾಳ್ಯ, ಸಾಕ್ಷಹಳ್ಳಿ, ದುರ್ಗಜನ ಹಟ್ಟಿ ಸೇರಿದಂತೆ ಸುತ್ತಮುತ್ತಲಿನ ಹಲವಾರು ಹಳ್ಳಿಗಳ ಜನಜಾನುವಾರುಗಳು ನಂಬಿಕೊಂಡಿರುವ ಗುಡ್ಡ ಖಾಲಿಯಾಗಿ ಹೋದರೆ ಕುರಿಗಳು, ಮೇಕೆಗಳು, ಜಾನುವಾರುಗಳು ಮೇಯಲು ಸ್ಥಳದಲ್ಲೇ ಇರುತ್ತದೆ. ಸಾಕು ಪ್ರಾಣಿಗಳು ಮನುಷ್ಯನ ಬೇರೆಡೆಗೆ ಕರೆದುಕೊಂಡು ಹೋಗಿ ಮೇಯಿಸುತ್ತಾನೆ. ಇವುಗಳನ್ನ ನಂಬಿರುವ ಹುಲ್ಲೆ, ಮೊಲ, ಜಿಂಕಾರ ಹಾಗೂ ಸಣ್ಣಪುಟ್ಟ ವನ್ಯಜೀವಿಗಳ ಪಾಡೇನು ಎಂಬುದು ಪರಿಸರ ಪ್ರೇಮಿಗಳ ಆತಂಕವಾಗಿದೆ. ಈ ಬಗ್ಗೆ ಅರಣ್ಯ ಇಲಾಖೆ ಪ್ರಶ್ನೆ ಮಾಡಿದ್ದಲ್ಲಿ ಅರಣ್ಯ ಇಲಾಖೆ ಈ ಗುಡ್ಡವು ನಮ್ಮ ಅಧೀನಕ್ಕೆ ಬರುವುದಿಲ್ಲ, ಇದು ಕಂದಾಯ ಇಲಾಖೆಯ ಅಧೀನಕ್ಕೆ ಬರುತ್ತದೆ ಎಂದು ಸಾಕು ಹಾಕುತ್ತಿದ್ದು, ಕಂದಾಯ ಇಲಾಖೆ ಅಧಿಕಾರಿಗಳು ಇತ್ತ ಗಮನಹರಿಸಿ ವರ್ಷಗಳೇ ಕಳೆದಿವೆ. ಆದಷ್ಟು ಶೀಘ್ರವಾಗಿ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸಿ ಪ್ರಾಕೃತಿಕ ಸೌಂದರ್ಯದ ಗುರುತಾಗಿರುವ ದಾಸರಗುಡ್ಡ ಉಳಿವಿಗೆ ಅಧಿಕಾರಿಗಳು ಮುಂದಾಗಲಿ ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ದಾಸರಗುಡ್ಡದಲ್ಲಿ ಅಕ್ರಮವಾಗಿ ಮಣ್ಣು ಗಣಿಗಾರಿಕೆ ಮಾಡುತ್ತಿರುವ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಹಾಗೂ ಯಾವುದೇ ಮನವಿಗಳು ಬಂದಿಲ್ಲ. ಯಾರಾದರೂ ದೂರು ನೀಡಿದರೆ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಉನ್ನತ ಅಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿಯನ್ನ ನೀಡಲಾಗುವುದು. ಶ್ವೇತಾ, ಗ್ರಾಮ ಲೆಕ್ಕಾಧಿಕಾರಿ, ರಾಮಲಿಂಗಪುರ, ಬುಕ್ಕಾಪಟ್ಟಣ. ರಾಮಲಿಂಗಪುರ ಸುತ್ತಮುತ್ತಲಿನ ದಾಸರಗುಡ್ಡ ಪ್ರದೇಶವು ನಮ್ಮ ಬುಕ್ಕಾಪಟ್ಟಣ ವನ್ಯಜೀವಿಧಾಮ ಹಾಗೂ ಬುಕ್ಕಾಪಟ್ಟಣ ವಲಯ ಅರಣ್ಯ ಪ್ರದೇಶಕ್ಕೆ ಬರುವುದಿಲ್ಲ. ಇದು ಕಂದಾಯ ಇಲಾಖೆಯ ಅಡಿಯಲ್ಲಿ ಬರುತ್ತದೆ. ಹಾಗಾಗಿ ಇದರ ನಿರ್ವಹಣೆ ಕಂದಾಯ ಇಲಾಖೆಯೇ ಮಾಡುತ್ತಿದ್ದು, ಕಂದಾಯ ಇಲಾಖೆ ನಮಗೆ ಈ ಜಾಗವನ್ನ ನೀಡಿದ್ದಲ್ಲಿ ನಾವು ಸಾಮಾಜಿಕ ಅರಣ್ಯ ಅಥವಾ ಪರಿಭಾವಿತ ಅರಣ್ಯವನ್ನಾಗಿ ಮಾರ್ಪಡಿಸಿ ಗುಡ್ಡಗಳನ್ನ ಅಭಿವೃದ್ಧಿಪಡಿಸುವ ಕೆಲಸ ಮಾಡಲಾಗುವುದು ಎಂದರು. ಚಂದನ್ ಕುಮಾರ್, ವಲಯ ಅರಣ್ಯ ಅಧಿಕಾರಿ, ಅರಣ್ಯ ಇಲಾಖೆ, ಬುಕ್ಕಾಪಟ್ಟಣ. ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp ಚಾನೆಲ್. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ ಒಂಬತ್ತು ಐದು ಮೂರು ಐದು ನಾಲ್ಕು ಒಂದು ನಾಲ್ಕು ಎರಡು ನಾಲ್ಕು ಒಂದು.